ಕರ್ನಾಟಕ ಸರ್ಕಾರಿ ಜಮೀನು ಪಡೆದು ಇನ್ಫೋಸಿಸ್ ಮಾರ್ಕೊಂಡ್ಬಿಟ್ಟಿದೆ. ಉದ್ಯಮಕ್ಕಾಗಿ ಸರ್ಕಾರಿ ಜಾಗ ಪಡ್ಕೊಂಡು ಕೋಟಿ ಕೋಟಿಗೆ ಸೇಲ್ ಮಾಡಿದೆ. ಇನ್ನೂರೈವತ್ತು ಕೋಟಿಗೆ ಸರ್ಕಾರಿ ಜಾಗ ಮಾರ್ಕೊಂಡಂತಹ ಪ್ರತಿಷ್ಠಿತ ಇನ್ಫೋಸಿಸ್ ಸಂಸ್ಥೆ ಉದ್ಯಮ ಆರಂಭಿಸೋದಕ್ಕೆ ಕೆಐಎಡಿಬಿ ಇಂದ ಭೂಮಿಯನ್ನ ಇನ್ಫೋಸಿಸ್ ಪಡ್ಕೊಳ್ಳುತ್ತೆ. ಆನೇಕಲ್ನ ಕೆಐಎಡಿಬಿ ಇಂದ ಹಲವು ವರ್ಷಗಳ ಹಿಂದೆಯೇ ಭೂಮಿ ಮಂಜೂರಾಗುತ್ತೆ. ಬೆಂಗಳೂರಿನ ಇನ್ಫೋಸಿಸ್ ಸಂಸ್ಥೆಗೆ ಐವತ್ಮೂರು ಪಾಯಿಂಟ್ ಐದು ಎಕರೆ ಜಮೀನು ಮಂಜೂರು ಆಗಿತ್ತು. ಐವತ್ಮೂರು ಪಾಯಿಂಟ್ ಐದು ಎಕರೆ ಭೂಮಿಯನ್ನ ರಿಯಲ್ ಎಸ್ಟೇಟ್ ಸಂಸ್ಥೆಗೆ ಮಾರಿರ್ತಕ್ಕಂಥ ಒಂದು ಗಂಭೀರ ಆರೋಪ ಕೇಳಿಬಂದಿದೆ. ಇದೀಗ ಭೂಮಿ ಪಡೆದು ಖಾಸಗಿ ರಿಯಲ್ ಎಸ್ಟೇಟ್ ಸಂಸ್ಥೆಗೆ ಇನ್ಫೋಸಿಸ್ ಮಾರಿಕೊಂಡಂತಹ ಆರೋಪ ಇದು. ಬರೋಬ್ಬರಿ ಇನ್ನೂರೈವತ್ತು ಕೋಟಿಗೆ ಸರ್ಕಾರಿ ಜಾಗವನ್ನೇ ಸೇಲ್ ಮಾಡಿರ್ತಕ್ಕಂಥ ಇನ್ಫೋಸಿಸ್ ರಿಯಲ್ ಎಸ್ಟೇಟ್ ಸಂಸ್ಥೆಗೆ ಇನ್ನೂರ ಐವತ್ತು ಕೋಟಿಗೆ ಮಾರಾಟ ಒಪ್ಪಂದದ ಒಂದು ಆರೋಪ ಇದೀಗ ಕೇಳಿಬಂದಿದೆ. ಇನ್ಫೋಸಿಸ್ ಸಂಸ್ಥೆ ವಿರುದ್ಧ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ತೀವ್ರ ಆಕ್ರೋಶ ವ್ಯಕ್ತ ಆಗಿದೆ. ಎಕ್ಸ್ನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರಿಂದ ಇನ್ಫೋಸಿಸ್ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಸರ್ಕಾರಿ ಜಾಗ ಕಬಳಿಸಿದ ಇನ್ಫೋಸಿಸ್ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಅಂದ್ರೆ ಇನ್ಫೋಸಿಸ್ ಸಂಸ್ಥೆ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಇತ್ತು ಜನರಿಗೆ. ಅಂದ್ರೆ ಆ ಒಂದು ಸಂಸ್ಥೆ ಎಲ್ಲರಿಗೂ ಒಂದು ಕೆಲಸವನ್ನ ಕೊಡುತ್ತೆ, ಒಂದಿಷ್ಟು ಅನ್ಎಂಪ್ಲಾಯ್ಮೆಂಟ್ಗೆ ಒಂದು ಎಂಪ್ಲಾಯ್ಮೆಂಟ್ ಜವಾಬ್ದಾರಿಯನ್ನ ಕೊಡುತ್ತೆ ಅಂತ ಸರ್ಕಾರಿ ಜಮೀನನ್ನ, ಅಂದ್ರೆ ಸರ್ಕಾರ ಜಮೀನನ್ನ ಕೊಡುತ್ತೆ, ಮಂಜೂರು ಮಾಡುತ್ತೆ. ಆದ್ರೆ ಇನ್ಫೋಸಿಸ್ ಅಲ್ಲಿ ಏನ್ ನಡೀತಾ ಇದೆ? ಇನ್ನೂರ ಐವತ್ತು ಕೋಟಿಗೆ ಸರ್ಕಾರಿ ಜಾಗವನ್ನೇ ಇನ್ಫೋಸಿಸ್ ಸಂಸ್ಥೆ ಮಾರ್ಕೊಳ್ತಾ ಇದೆ. ಐವತ್ಮೂರು ಪಾಯಿಂಟ್ ಮೂರು ಎಕರೆ ಜಾಗ ಅದು, ಒಂದೆರಡು ಎಕರೆ ಅಲ್ಲ, ಐವತ್ಮೂರು ಪಾಯಿಂಟ್ ಮೂರು ಎಕರೆ. ಇವರಿಗೆ ಹೇಗೆ ಧೈರ್ಯ ಬಂತು ಅಂತ, ಹೇಗೆ ಧೈರ್ಯ ಬಂತು ಇವರಿಗೆ? ಸರ್ಕಾರಿ ಜಾಗವನ್ನ ಇವರು ಮಾರಾಟ ಮಾಡುವಂತ ರೈಟ್ಸ್ ಹೇಗಿದೆ? ರೈಟ್ಸ್ ಯಾರು ಕೊಟ್ರು? ಅಲ್ಲ, ಇಷ್ಟು ಜನರಿಗೆ ನಾವು ಉದ್ಯೋಗ ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಸರ್ಕಾರ ಸರ್ಕಾರದ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಐವತ್ಮೂರು ಪಾಯಿಂಟ್ ಮೂರು ಎಕರೆ ಜಾಗವನ್ನ ಇವರು ಮಂಜೂರು ಮಾಡಿಸ್ಕೊಳ್ಳುತ್ತೆ. ಸರ್ಕಾರ ಹಾಗೆ ಅದನ್ನ ನಂಬಿ ಸರ್ಕಾರ ಜಾಗವನ್ನ ಕೊಡುತ್ತೆ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ? ಇನ್ನೂರ ಐವತ್ತು ಕೋಟಿಗೆ ಇನ್ನೂರ ಐವತ್ತು ಕೋಟಿಗೆ ಸರ್ಕಾರಿ ಜಾಗವನ್ನೇ ಇವರು ಸೇಲ್ ಮಾಡೋದಕ್ಕೆ ಹೊರಟಿದ್ದಾರೆ.